ಶಿರಾ ತಾಲೂಕಿನ ಯಲಿಯೂರಿನ ತಪೋವನದಲ್ಲಿರುವ ಶ್ರೀ ಲಕ್ಷ್ಮೀ ಪ್ರತ್ಯಂಗಿರಾ ದೇವಸ್ಥಾನದಲ್ಲಿ ದಿನಾಂಕ 20-11-2025ನೇ ಗುರುವಾರದಂದು ಅಮಾವಾಸ್ಯೆ ಪ್ರಯುಕ್ತ ಕಾರ್ತಿಕ ದೀಪೋತ್ಸವವನ್ನ ಏರ್ಪಡಿಸಲಾಗಿದೆ. ಪ್ರತಿಯೊಬ್ಬರೂ ಸಂಕಲ್ಪ ಮಾಡಿ ದೇವಸ್ಥಾನಕ್ಕೆ ಆಗಮಿಸಿ ದೀಪವನ್ನ ಬೆಳಗುವುದರ ಮೂಲಕ ತಮ್ಮ ಇಷ್ಟಾರ್ಥಗಳನ್ನ ಸಿದ್ಧಿಪಡಿಸಿಕೊಳ್ಳಬಹುದು ಎಂದು ಖ್ಯಾತ ಜ್ಯೋತಿಷಿ ಡಾಕ್ಟರ್ ಗೋಪಾಲಕೃಷ್ಣ ಶರ್ಮಾ ಗುರೂಜಿಯವರ ನೇತೃತ್ವದಲ್ಲಿ ಪ್ರತ್ಯಂಗಿರ ಹೋಮ ಹಾಗೂ ವಿಶೇಷ ಪೂಜೆಗಳನ್ನ ನಡೆಸಲಾಗುವುದು. ದೇವಸ್ಥಾನದ ಗರುಡಗಂಬದ ಮೇಲ್ಭಾಗದಿಂದ ದೇವಿ ಪಾದದಲ್ಲಿ ಪೂಜಿಸಲ್ಪಟ್ಟ ನಾಣ್ಯಗಳನ್ನ ಪೂಜ್ಯ ಗುರುಗಳಾದ ಶ್ರೀ ಗೋಪಾಲಕೃಷ್ಣ ಶರ್ಮಾ ಅವರ ಅಮೃತ ಹಸ್ತದಿಂದ ಪ್ರೋಕ್ಷಣೆ ಮಾಡಿಸಲಾಗುತ್ತದೆ. ಈ ನಾಣ್ಯ ದೊರಕಿರುವವರು ದೇವರ ಮನೆಯಲ್ಲಿ ಇಟ್ಟು ಪೂಜೆ ಮಾಡಿದ್ರೆ ಧನ ಕನಕ ವೃದ್ಧಿಯಾಗುತ್ತದೆ ಎಂಬ ನಂಬಿಕೆ ಇದೆ. ಪ್ರತಿನಿತ್ಯ ಇಲ್ಲಿ ದೇವಿಯ ಪೂಜೆ, ಹೋಮ ಹಾಗೂ ನಿತ್ಯ ಅನ್ನ ಸಂತರ್ಪಣೆ ನಡೆಯುತ್ತದೆ. ಮಂಗಳವಾರ, ಶುಕ್ರವಾರ, ಹುಣ್ಣಿಮೆ ಹಾಗೂ ಅಮಾವಾಸ್ಯೆ ದಿನಗಳಂದು ವಿಶೇಷ ಪೂಜಾ ಕಾರ್ಯಕ್ರಮ ಏರ್ಪಡಿಸಲಾಗಿರುತ್ತದೆ ಎಂದು ವೇದ ಬ್ರಹ್ಮ ಬಸವರಾಜ ಶಾಸ್ತ್ರಿಗಳು ತಿಳಿಸಿದರು. ಹೆಚ್ಚಿನ ವಿವರಗಳಿಗಾಗಿ ಈ ದೂರವಾಣಿ ಸಂಖ್ಯೆಗೆ ಸಂಪರ್ಕಿಸಿ: 9686645828, 8197882858.
ಮಧ್ಯಾಹ್ನ 2 ಗಂಟೆಯಿಂದ ಎಂದಿನ ಅಮಾವಾಸ್ಯೆಯಂತೆ ಸಾಮೂಹಿಕವಾಗಿ ಪ್ರತ್ಯಂಗಿರಾ ದೇವಿಯ ಒಂದು ಹೋಮ ಹವನಗಳಿರುತ್ತೆ. ಮತ್ತು ಬೆಳಗ್ಗೆನೆ ತಾಯಿಗೆ ಅಭಿಷೇಕ, ಹೂವಿನ ಅಲಂಕಾರ, ತದನಂತರ ಏನು ಹಿರಣ್ಯ ಅಭಿಷೇಕ ಆಗಿದ್ದನ್ನು ಹಣವನ್ನು ಸಂಜೆ ಗೋಧೂಳಿ 5ರಿಂದ 6 ಗಂಟೆ ಒಳಗಡೆಗೆ ಅದನ್ನು ಪೋಷಣೆಯನ್ನು ಏನು ಮಾಡ್ತಾ ಇದ್ದೀವಿ, ಅದು ಕೂಡ ವಿಶೇಷವಾಗಿ ಗುರುಗಳು ನಡೆಸ್ಕೊಡ್ತಾ ಇದ್ದಾರೆ ಈ ಸಲ. ತದನಂತರ ಏನು ಈ ಸಲ ಒಂದು ವಿಶೇಷತೆ ಅಮಾವಾಸ್ಯೆಯಲ್ಲಿ ಅಂತ ಅಂದರೆ, ಸಂಜೆ ಸಾವಿರಾರು ಜನ ಭಕ್ತರಿಂದ ಈ ಸಲ ಒಂದು ವಿಶೇಷವಾದಂಥ ದೀಪಾಲಂಕಾರ, ಒಂದು ಬೆಳಿಗ್ಗೆ ಹೂವಿನ ಅಲಂಕಾರ ಇರುತ್ತೆ, ಸಂಜೆ ದೀಪನ ಅಲಂಕಾರ ಇರುತ್ತೆ. ತಮ್ಮ ಭಕ್ತರುಗಳು ತಾಯಿಗೆ ಮನೆಗೆ ಒಂದು ಬೆಳಕು ಸಿಗಬೇಕು ಅಂದರೆ ನಿಮ್ಮನೇಲೂ ದೀಪ ಹಚ್ಚಿ, ತದನಂತರ ನಿಮ್ಮ ಯಥಾಶಕ್ತಿ ಒಂದು ದೀಪ ಇರ್ಬೋದು, 5 ದೀಪ ಇರ್ಬೋದು, 100 ದೀಪ ಇರ್ಬೋದು, ನಿಮ್ಮ ಯಥಾಶಕ್ತಿ ಆ ದೀಪ ಮತ್ತು ಎಣ್ಣೆ ಬತ್ತಿಯನ್ನು ತಗೊಂಬಂದು ವಿಶೇಷವಾಗಿ ಈ ಕ್ಷೇತ್ರದಲ್ಲಿ ದೀಪವನ್ನು ಹಚ್ಚಿದ್ದೇ ಆಯಿತು ಅಂದರೆ ನಿಮಗೆ ಬೆಳಕು ಸಿಕ್ಕೇ ಸಿಗುತ್ತೆ. ಯಾಕೆಂದರೆ ತಾಯಿ ಇಷ್ಟಪಡುವಂಥದ್ದು ದೀಪಾರಾಧನೆ. ಆ ಮಾಡುವಂಥ ಮಹಾನ್ ಪುಣ್ಯ ನಮಗೆ ಈ ಕ್ಷೇತ್ರದಲ್ಲಿ ಮಾಡುವಂಥದ್ದೇ ಒಂದು ಮಹಾನ್ ಪುಣ್ಯ. ಹಾಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರುಗಳೆಲ್ಲ ಬರಬೇಕು, ತಾಯಿ ಆಶೀರ್ವಾದ ಪಡಬೇಕು. ನಿಮ್ಮ ಏನು ಸಂಕಲ್ಪ ಇದೆ ಆ ಸಂಕಲ್ಪ ಒಳ್ಳೆಯದಾಗಲಿ ಅಂದ್ಬಿಟ್ಟು ದೀಪವನ್ನು ಹಚ್ಚಿ ತುಂಬ ನಿಮಗೆ ನಿಮ್ಮ ಕುಟುಂಬಕ್ಕೆಲ್ಲ ಒಳ್ಳೆಯದಾಗುತ್ತೆ. ತದನಂತರ ಮಾಮೂಲಿ ನಿತ್ಯ ದಾಸೋಹ ಅಂತೂ ಇದ್ದೇ ಇರುತ್ತೆ. ವಿಶೇಷವಾಗಿ ಅವತ್ತು ಭಕ್ತರ ಒಂದು ಸಹಾಯದಿಂದ ವಿಶೇಷವಾದಂಥ ಅನ್ನದಾನ ಕೂಡ ಅವತ್ತು ಭಕ್ತರಿಗೆ ಒಂದು ಒಳ್ಳೆಯ ರೀತಿಯಲ್ಲಿ ಎಲ್ಲ ರೀತಿಯಲ್ಲಿ ಒಳ್ಳೆಯದಾಗಲಿ ಅಂದ್ಬಿಟ್ಟು ದಾಸೋಹ ಕೂಡ ಮಾಡ್ತಾ ಇದ್ದೀವಿ. ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರೆಲ್ಲ ಬನ್ನಿ. ನಿಮ್ಮ ಏನು ಸಂಕಲ್ಪಗಳಿದ್ದಾವೆ, ಮನುಷ್ಯನಿಗೆ ಕಷ್ಟಗಳು ನೋವುಗಳು ಏನೇನೋ ಇದ್ದೇ ಇರುತ್ತೆ, ಆ ಕಷ್ಟಗಳೆಲ್ಲ ಪರಿಹಾರ ಮಾಡಲಿಕ್ಕೆ ಪ್ರತ್ಯಂಗಿರಾ ದೇವಿಯ ಒಂದು ಮೆಣಸಿನಕಾಯಿ ಹೋಮವನ್ನು ನೋಡಿ ನಿಮ್ಮ ಯಥಾಶಕ್ತಿ ಮೆಣಸಿನಕಾಯಿ ಹಾಕಿ ನಿಮ್ಗೆ ಯಾವುದೇ ರೀತಿಯ ಕಷ್ಟಗಳಿದ್ರೂ ಕೂಡ ಪರಿಹಾರ ಆಗುತ್ತೆ. ಒಳ್ಳೆಯದಾಗಲಿ. ನಮಸ್ಕಾರ.